ಹುಬ್ಬಳ್ಳಿ ಧಾರವಾಡ ಮಹಾನಗರದ ಅಂಜುಮನ್ ಸಂಸ್ಥೆಯವರು ಇದೇ ಶುಕ್ರವಾರ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ ಚಿಂಚೋರೆರವರ ನೇತೃತ್ವದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರು ಸಭೆ ಕರೆದು ಚರ್ಚೆ ನಡೆಸಿ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ನಾಯಕರಾದ ಇಸ್ಮಾಯಿಲ್ ತಮಟಗಾರ ಅವರ ಜೀವನ ರಕ್ಷಣೆ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲವಿದೆ ಎಂದು ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಇವತ್ತು ಎಲ್ಲರಿಗೆ ಯಾಕೆ ಕರೆದೇವು ಅಂದ್ರೆ, ನಾವು ಎಪ್ಪತ್ನಾಲ್ಕು ಕ್ಷೇತ್ರದ ಅಭ್ಯರ್ಥಿ ಇದ್ದೆ ಕಾಂಗ್ರೆಸ್ಸದ್ದು. ನಮ್ಮ ಎಲ್ಲ ಕಾರ್ಪೊರೇಟರ್ಸು ಮತ್ತು ಚುನಾಯಿತ ಪ್ರತಿನಿಧಿ ಮತ್ತು ನಮ್ಮ ಅಹಿಂದ ಒಕ್ಕೂಟದ ಇದಾದಂಥ ರಾಜು ಹರಪನಹಳ್ಳಿ ಗುರಿಕಾರ್ ಅವರು ಮತ್ತು ಮುಷಣ್ಣವರ ಇವರೆಲ್ಲ ಸೇರಿ ಇವತ್ತು ಯಾಕೆ ಕೂಡೇವಂದ್ರೆ, ಸನ್ಮಾನ್ಯ ಇಸ್ಮಾಯಿಲ್ ಟಮಾಟಗಾರ್ ಅವರು ಈ ಭಾಗದ ನಾಯಕರು ಮತ್ತು ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು. ಇವತ್ತವರು ಮೂರು ಸಲ ದೂರು ಕೊಟ್ಟಾರ ಪೊಲೀಸ್ ಕಮಿಷನರ್ಗೆ.
ಹತ್ತೊಂಬತ್ತು
ಎರಡು ಸಾವಿರದ ಹತ್ತೊಂಬತ್ತು ಎರಡನೇ ತಾರೀಕು ಹನ್ನೆರಡನೇ ತಿಂಗಳ
ಎರಡು ಸಾವಿರದ ಇಪ್ಪತ್ತು.
ಏಳು ಹನ್ನೆರಡು ಹತ್ ಹತ್ತೊಂಬತ್ತು ಎರಡು ಸಲ, ಒಂದು ಎರಡು ಸಲ ಎರಡು ಸಾವಿರದ ಇಪ್ಪತ್ತರಾಗ ದೂರು ಕೊಟ್ಟರು. ಏನು ದೂರ ಅಂತಂದ್ರೆ, ಅವರಿಗೆ ಕೆಲವು ರಕ್ಷಣೆ ಕೊಡಬೇಕು, ಬೆದರಿಕೆ ಅಂಥೇಳಿ ಕಮಿಷನರ್ ಸ್ವತಃ ಹೋಗಿ ಅವ್ರು ಕೊಟ್ಟರು. ಇವು ಕಾಪಿ ಅದಾವ ಇಲ್ಲ ನನ್ನ ಕಡೆ. ಇಷ್ಟಾದರೂ ಕೂಡ ಮೊನ್ನೆ ಒಂದು ನಾಲ್ಕೈದು ದಿವಸದಿಂದ ತಮ್ಮ ತಿಳಿದಂತೆ ಒಂದು ದುಶ್ಶಕ್ತಿಗಳು ಅವ್ರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನ ಷಡ್ಯಂತ್ರ ನಡೆದೈತಿ. ಅದಕ್ಕೆ ನಾವು ನಿಮ್ಮ ಮುಖಾಂತರ ಕೇಳ್ಕೊತೀವಿ, ಈ ಷಡ್ಯಂತ್ರದಾಗ ಯಾರೇ ಇರಲಿ ಅದು ಪತ್ತೆ ಹಚ್ಚಿ ಸರಿಯಾದ ಹುಬ್ಬಳ್ಳಿ ಧಾರವಾಡಕ್ಕೆ ನಾಯಕರಾದಂಥ ನಮ್ಮ ಇಸ್ಮಾಯಿಲ್ ಟಮಾಟಗಾರ್ ಅವರಿಗೆ ಇವತ್ತೇನು ತೊಂದರೆ ಆಗೈತಿ, ಆ ತೊಂದರೆ ಆಗಬಾರ್ದು ಇನ್ನು ಮುಂದೆ ಕೂಡ ಅಂಥೇಳಿ ನಾವು ಎಪ್ಪತ್ನಾಲ್ಕನೇ ಕ್ಷೇತ್ರದ ಎಲ್ಲ ಕಾರ್ಪೊರೇಟರ್, ನಮ್ಮ ಕಬ್ಬೇರ ಅವರು ಇದ್ದಾಳ, ಹೊಸಮನಿನೂ ಇದ್ದಾರೆ ಬಂದಾರೆ, ಅಷ್ಟು ಕಾರ್ಪೊರೇಟರ್ ಕೂಡಿ ನಾವು ಇವತ್ತು ನಿರ್ಧಾರ ಮಾಡಿ ಪ್ರೆಸ್ ಮಾಡಕತ್ತೀವಿ. ನಾವು ಮನವಿ ಮಾಡ್ತೇವೆ, ಅವ್ರಿಗೆ ರಕ್ಷಣೆ ಕೊಡಬೇಕು. ಅವರ ಷಡ್ಯಂತ್ರ ನಡೆದೈತಿ, ಆ ಷಡ್ಯಂತ್ರ ಏನು ನಡೆದೈತೆ ಅನ್ನೋದನ್ನು ಪತ್ತೆ ಹಚ್ಬೇಕಂಥೇಳಿ ನಾವು ನಿಮ್ಗೆ ರಿ ನಿಮ್ಮ ಮುಖಾಂತರ ರಿಕ್ವೆಸ್ಟ್ ಮಾಡ್ತೀವಿ. ಮತ್ತು ಈ ಬರುವ ಶುಕ್ರವಾರ ಒಳಗೆ ಶುಕ್ರವಾರ ಅಂಜುಮನ ಸಂಸ್ಥೆ ಹುಬ್ಳಿ ಧಾರವಾಡ ಮತ್ತು ಧಾರವಾಡ ಅಂಜುಮನ್ ಸಂಸ್ಥೆ ಒಂದು ಪ್ರತಿಭಟನೆ ಮಾಡ್ಬೇಕಂತ ನಿರ್ಣಯ ತೊಗೊಂಡ್ರಂತ ಸುದ್ದಿ ಕೇಳಿದ್ ನಾನು. ಆ ನಿರ್ಣಯಕ್ಕೆ ಅಂಜುಮನ್ ಸಂಸ್ಥೆ ಇದಕ್ಕೆ ನಾವೆಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅವ್ರ ಹಿಂದಿದ್ದೇವೆ ಅಂಥೇಳಿ ಈ ಸಂದರ್ಭದಾಗ ಕೇಳ್ಕೊತೀವಿ. ಅದಕ್ಕೆ ನಾವು ಇವತ್ತು ಸಾಂಕೇತಿಕವಾಗಿ ಎಪ್ಪತ್ನಾಲ್ಕನೇ ಕ್ಷೇತ್ರದಿಂದ, ಇದ್ರಾಗ ರಾಜಕೀಯ ಇಲ್ಲ ಏನಿಲ್ಲ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇದ್ರಾಗ ದೂರು ಕೊಟ್ಟಿದ್ದೈತಿ, ಈ ಕಾಪಿನೂ ಐತಿ. ಅದಕ್ಕೆ ನಿಮಗೂ ಗೊತ್ತೈತೆ ಅದು ದೂರು ಕೊಟ್ಟಿದ್ದೈತಂತೇಳಿ. ನಮ್ಮ ಧಾರವಾಡ ಭಾಳ ವಿದ್ಯಾಕಾಶಿ ಇದು ಧಾರವಾಡ ಶಹರ. ಇಲ್ಲಿ ಇಂಥ ಘಟನೆ ಆಗಬಾರ್ದು. ಹದಿನೆಂಟು ವರ್ಷದ ಹುಡುಗರಿಗೇನ ಗಾಂಜಾ ಹೊಡೆಯುವ ಒಂದು ಪ್ರವೃತ್ತಿಯೊಳಗೆ ಇದ್ದಂಥ ಹುಡುಗರಿಗೆ ಇದು ಪ್ರಚೋದನೆ ಮಾಡಿ ಯಾರಿದ್ದಾರೆ ಅದ್ರ ಹಿಂದೆ ಇದು ಹಿಡಿಬೇಕಂತೇಳಿ ನಿಮ್ಮ ಮುಖಾಂತರ ನಾ ಕೇಳ್ಕೊತೀನಿ. ಅವು ಪಾಪ ಹದಿನಾರು ಹದಿನೆಂಟು ವರ್ಷದ ಹುಡುಗರು ಏನು ಗೊತ್ತಿರಲ್ಲ, ಗಾಂಜಾ ಹೊಡೆದ ನಶೆದಾಗ ಏನಾರ ಅನಾಹುತ ಆಗಬಾರ್ದು. ಮತ್ತು ಕಮಿಷನರ್ ಏನೇ ಗಾಂಜಾ ಹೊಡಿಯೋದು ಬೆನ್ನು ಹತ್ತಾರಲ್ಲ, ಇದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಅವ್ರು ಬಂದ ಕೂಡ ಗಾಂಜಾ ಸೇದಾವ್ರಿಗೂ ಹಿಡಿಯಾಕತ್ತಾರ, ಕೋಟಾವ್ರಿಗೂ ಹಿಡಿಯಾಕತ್ತಾರ. ಅದಕ್ಕೆ ಈಟ ಈ ಷಡ್ಯಂತ್ರ ಇನ್ನು ಮುಂದೆ ಇಂಥ ಷಡ್ಯಂತ್ರೊಳಗೆ ಯಾರೇ ಇದ್ದರೂ ಆ್ಯಕ್ಷನ್ ತೋರಿ. ಮತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ಇಸ್ಮಾಯಿಲ್ ತಮಟಗಾರ್ ಅವರಿಗೆ ನಮ್ಮ ಬೆಂಬಲ ಐತಿ. ನಮ್ಮ ಎಪ್ಪತ್ನಾಲ್ಕನೇ ಕ್ಷೇತ್ರದಿಂದ ಅವ್ರು ಯಾವುದೇ ಕ್ರಮ ಅಂಜುಮನ್ದವ್ರು ತೊಗೊಂಡ್ರು ನಾವು ಅವ್ರ ಜೊತೆ ಇರ್ತೇವೆ ಅಂತ ಈ ಸಂದರ್ಭದಲ್ಲಿ ಭೇಟಿ.
ಈ ಸಂದರ್ಭದಲ್ಲಿ ನಾಗರಾಜ ಗುರಿಕಾರ, ಬಸವರಾಜ ಕಿತ್ತೂರು, ಶಂಭು ಶಾಲಿಮನಿ, ಕವಿತಾ ಕಬ್ಬೇರ ಇನ್ನಿತರು ಉಪಸ್ಥಿತರಿದ್ದರು.